ANMR ನ್ಯೂಸ್ಗೆ ಸ್ವಾಗತ.
ಅವರನ್ನು ಯಾವ ಊರು ದಾಸಯ್ಯ ಅಂತ ಹೇಳ್ದವ್ರಿಗೆ ಪಟೇಲ್ ಚೌಡರೆಡ್ಡಿ ಅವರು ಯಾರು ಅಂತಕ್ಕಂಥದ್ದು ಮೊದಲು ಅವ್ರು ತಿಳ್ಕೊಬೇಕು. ಪಟೇಲ್ ಚೌಡರೆಡ್ಡಿ ಅವ್ರ ಮಗ MC Anjaneya Reddy ಅವರು ಯಾರು ಅಂತಕ್ಕಂಥದ್ದನ್ನು ತಿಳ್ಕೊಬೇಕು. ಅವ್ರ ಮಗ ಚೌಡರೆಡ್ಡಿ ಅವರು ಯಾರು ಅಂತಕ್ಕಂಥದ್ದು ತಿಳ್ಕೊಬೇಕು. ಚೌಡರೆಡ್ಡಿ ಅವರಿಗೆ ಮೂರು ಜನ ಮಕ್ಕಳು. ನಮ್ಮ ಅಕ್ಕ ಅವರಿದ್ದಾರೆ ದೊಡ್ಡವರು, ಅದಾದ ನಂತರ MC Balaji ಅವರು, ಅದಾದ ನಂತರ ನಾನು. ಇದು ತಿಳುವಳಿಕೆ ಇಲ್ದಿರ ಯಾವ ಊರು ದಾಸಯ್ಯ ಅಂತ ಮಾತಾಡ್ದವ್ರು ಇವರು ಯಾವ ಊರು ದಾಸಯ್ಯ? ಇವ್ರ ತಂದೆಯವ್ರದ್ದು ಯಾವ ಊರು? ಇವ್ರ ಶ್ರೀಮತಿ ಅವ್ರದ್ದು ಯಾವ ಊರು? ಇವರು ಯಾವುದೋ ಊರಿಂದ ಬಂದು ಇಲ್ಲಿ ರಾಜಕೀಯ ನೆಲೆ ಹುಡ್ಕೋಬೇಕು ಅಂತ ಇವರು ಇಲ್ಲೇ ಹುಟ್ಟಿ ಬೆಳೆದಿರ್ತಕ್ಕಂಥವ್ರು ತಾತ್ಕಾಲಿಕವಾಗಿ ಬೇರೆ ಊರಿನಲ್ಲಿ ಬದುಕು ಕಟ್ಕೊಳ್ಳಿಕ್ಕೆ ಹೋಗಿ ಇವತ್ತು ವಾಪಸ್ ಬಂದಿದ್ದಾರೆ. ಅವ್ರನ್ನ ನೀವು ಯಾವ ಆಧಾರದ ಮೇಲೆ ಯಾವ ಊರು ದಾಸಯ್ಯ ಅಂತಾರೆ? ಅವ್ರಿಗೆಲ್ಲ ಹಕ್ಕಿದೆ. ನಾಲ್ಕನೇ ತಲೆಮಾರಿನ ರಾಜಕಾರಣಿಗಳು ನಾವು. ನಮ್ಮ ಮುತ್ತಾತ, ನಮ್ಮ ತಾತ, ನಮ್ಮಪ್ಪ, ನಾವು. ನನಗಿಂತ ಮುಂಚಿತವಾಗಿ ರಾಜಕೀಯ ಪ್ರವೇಶ ಮಾಡ್ತಕ್ಕಂಥದ್ದಕ್ಕೆ ಭಾಳ ಉತ್ಸುಕರಾಗಿದ್ದಂಥವ್ರು ನಮ್ಮ ಅಣ್ಣ ಅವರು. ನಾನು ರಾಜಕಾರಣದಲ್ಲಿ ಸಕ್ರಿಯವಾಗಿರಲಿಲ್ಲ. ಅವರು ವೃತ್ತಿಯನ್ನು ನಾನು ಮುಂದುವರಿಸ್ತೀನಿ ಅಂತ ಹೇಳಿ ಅವರು ಬೆಂಗಳೂರಿಂದ ಅವರು ಹೈದರಾಬಾದ್ಗೆ ಹೋದ ನಂತರ ನನ್ನ ಮೇಲೆ ಒತ್ತಡ ಹಾಕಿ ನಮ್ಮ ಭಾಗದ ಮುಖಂಡರು ನನ್ನನ್ನು ರಾಜಕಾರಣಕ್ಕೆ ಕರ್ಕೊಂಬಂದರು. ಅದರಿಂದ ನನಗಿಂತ ಮುಂಚಿತವಾಗಿ ರಾಜಕಾರಣದ ಪಟ್ಟುಗಳನ್ನು ಕರಗತ ಮಾಡಿಕೊಂಡಿದ್ದಂಥವ್ರು ನಮ್ಮ ಅಣ್ಣ ಅವರು. ಅದರಿಂದ ಅವರಿಗೆ ಇವೆಲ್ಲ ಮಾಹಿತಿಗಿಂತ ಹೆಚ್ಚಾಗಿ ಅವ್ರ ಬಗ್ಗೆ ತಿಳ್ಕೊಂಡಿದ್ದಾರೆ, ನನಗಿಂತ ಹೆಚ್ಚಾಗಿ ಅವ್ರನ್ನ ಬಲ್ತಿದ್ದಾರೆ, ಅವ್ರು ನೋಡಿದ್ದಾರೆ. ನನಗೆ ಮುಖಂಡರು ಪರಿಚಯ ಆಗೋದಕ್ಕಿಂತ ಮುಂಚಿತವಾಗೇ ನಮ್ಮ ತಂದೆಯವ್ರ ಜೊತೆ ಸಕ್ರಿಯವಾಗಿ ರಾಜಕಾರಣ ನಮ್ಮ ಅಣ್ಣ ಮಾಡಿರ್ತಕ್ಕಂಥದ್ದು. ಅದರಿಂದ ಬಹುಶಃ ಅವ್ರಿಗೆ ಹತಾಶರಾಗಿದ್ದಾರೆ. ಅದರಿಂದ ನಾನು ಹೆಚ್ಚಿಗೆ ಅವ್ರ ಬಗ್ಗೆ ಮಾತಾಡುವಂಥದ್ದು ಬೇಡ.